Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಒಂದಿಷ್ಟು ಬ್ಯಾಂಗಲ್ ಸ್ಟೋರ್ ಐಟಮ್ ಖಾಲಿ ಆಗಿಬಿಟ್ಟಿತ್ತು. ನನಗಂತೂ ಫ್ರೀನೇ ಇಲ್ದಲೇ ಇರೋದ್ರಿಂದ ಯಾವುದೇ ರೀತಿಯ ಐಟಮ್ನು ಕೂಡ ಸ್ಟಾಕ್ ಮಾಡಿಲ್ಲ, ಹಾಗೆ ಬಟ್ಟೆ ಕೂಡ ರೀಸ್ಟಾಕ್ ಮಾಡಿಲ್ಲ. But bangle store item regular, ಬಟ್ಟೆ ಒಂದು ಪಕ್ಷ ರೀಸ್ಟಾಕ್ ಮಾಡಿಲ್ಲ ಅಂತಂದರೆ ಬೇರೆಯವ್ರ ಅಂಗಡಿಗೆ ಹೋಗಿ ಅಂತ ಹೇಳ್ಬೋದು. ಬಟ್ ಪಾರ್ಲರ್ ಐಟಮು ಮತ್ತು ಬ್ಯಾಂಗಲ್ ಸ್ಟೋರ್ ಐಟಮ್ನ ರೀಸ್ಟಾಕ್ ಮಾಡಿಲ್ಲ ಅಂತಂದರೆ, ಇನ್ನು ನೀವು ತಂದಿಡ್ತಿದ್ರಿ, ಇನ್ಯಾವ ನೀವು ತಂದಿದ್ದೀರಾ ಅಂತ ಬಂದ್ವಿ, ಮತ್ತು ಇನ್ನೆಲ್ಲೂ ಸಿಗಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಿರ್ತಾರೆ ಅನ್ನೋ ಕಾರಣಕ್ಕೆ ಕೆಲವೊಂದಿಷ್ಟು ಐಟಮ್ಗಳನ್ನ, ರೆಗ್ಯುಲರಾಗಿ ಓಡುವಂಥ ಐಟಮ್ಗಳನ್ನ ನಾನು ಪರ್ಚೇಸ್ ಮಾಡಿದ್ದೆ. ಇದೇ ರೀತಿಯಾಗಿ ಯಾವ ರೀತಿಯಾಗಿ ನಾನು ಪರ್ಚೇಸ್ ಮಾಡ್ತೀನಿ ಅಂತಂದರೆ, ಇವಾಗಿನ ಟ್ರೆಂಡ್ ಏನಿದೆ ಅದಕ್ಕೆ ತಕ್ಕಂತೆ ನಾನು ಪರ್ಚೇಸ್ ಮಾಡ್ತೀನಿ ಅನ್ನೋ ಕಾರಣಕ್ಕೆ ತುಂಬ ಜನಗಳು ಕೇಳಿ ಬಂದು ನೋಡಿ ತೊಗೊಂಡೋಗ್ತಾರೆ. ಅದಕ್ಕೋಸ್ಕರ ಯುನಿಕ್ ಕಲೆಕ್ಷನ್ನು ಬಳೆಗಳಂತೂ, ಗಾಜಿನ ಬ್ಯಾಂಗಲಂತೂ ಇವಾಗಂತೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲೇ ಬಂದಿದೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಪರ್ಸ್ನಲಿ ಇಷ್ಟ ಆಯಿತು. ಯಾವ ರೀತಿಯ ಸ್ಯಾರಿ ಹಾಕ್ಕೊಂಡ್ರೂ ಆ ರೀತಿ ತಕ್ಕಂತೆ ಬಳೆಗಳು ತುಂಬಾ ಚೆನ್ನಾಗಿ ಸಿಗ್ತವೆ. ಅದಕ್ಕೋಸ್ಕರ ಒಂದು ಯಾವ ರೀತಿ ಡಿಫ್ರೆಂಟಾಗಿ ಬ್ಯಾಂಗಲ್ಗಳಿರ್ತವೋ ಮಾರ್ಕೆಟಲ್ಲಿ, ಅದನ್ನು ನೋಡಿ ನಾನು ಚೂಸ್ ಮಾಡಿ ಹಾಕೋದ್ರಿಂದ ನಿಮ್ಮ ಹತ್ರ ಕಲೆಕ್ಷನ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಬೇಗನೆ ಖಾಲಿ ಆಗಿಬಿಡುತ್ತೆ. ಹಾಗೆ ಸಣ್ಣ ಪುಟ್ಟ ಐಟಮ್ಗಳು ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ಪರ್ಚೇಸ್ ಮಾಡಿಕೊಂಡು, ರೆಗ್ಯುಲರಾಗಿ ಒಂದು ಶಾಪ್ ಅಂತ ಅಂದಮೇಲೆ, ಒಂದು ಪಾರ್ಲರ್ ಅಂತ ಅಂದಮೇಲೆ ರೆಗ್ಯುಲರಾಗಿ ಹೋಗೋಂಥ ಐಟಮ್ಗಳನ್ನ ನಾವು ಇಡಲೇಬೇಕಾಗುತ್ತೆ. ಬಟ್ ನಮ್ಮದು ಹಳ್ಳಿ ಮಧ್ಯೆ ಶಾಪ್ ಆಗಿರೋದ್ರಿಂದ ಸಿಟಿಗೆ 20 ಕಿಲೋಮೀಟರ್ ಹೋಗಬೇಕು ಅನ್ನೋ ಕಾರಣಕ್ಕೆ, ಇಲ್ಲೇನೆ ಕೂಡ ಪರ್ಚೇಸ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಪ್ರತಿಯೊಂದನ್ನು ತಂದಿಡಲೇಬೇಕಾಗುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಕೂಡ ನಾನು ತಂದಿಡ್ತೀನಿ. ಹಾಗೆ ಆನ್ಲೈನಲ್ಲಿ ಒಂದು ಇಷ್ಟು ಐಟಮ್ನ ತರಿಸಿದೆ. ಅದರಲ್ಲಿ ಡ್ರಮ್ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ ತೊಗೊಂಡು ತುಂಬ ದಿನ ಆಗಿದೆ, ಹಾಗೆ ಡ್ರಮ್ ಕ್ಲೀನ್ ಮಾಡಿರಲಿಲ್ಲ ಅನ್ನೋ ಕಾರಣಕ್ಕೆ ಡ್ರಮ್ ಕ್ಲೀನ್ ಮಾಡುವಂಥ ಟ್ಯಾಬ್ಲೆಟ್ ಕೂಡ ತರಿಸಿದೆ. ಬಟ್ ಅದನ್ನು ಯೂಸ್ ಮಾಡಿ ವರ್ಕ್ ಹೇಗೆ ಬರುತ್ತೆ ಅನ್ನೋದನ್ನ ನಾನು ತಿಳಿಸ್ತೀನಿ. ಬಟ್ ನಾನು ಇದೇ ಫಸ್ಟ್ ಟೈಮು ಈ ರೀತಿಯಾಗಿ ಆನ್ಲೈನಲ್ಲಿ ಟ್ಯಾಬ್ಲೆಟ್ಗಳನ್ನ ತರಿಸಿ ಯೂಸ್ ಮಾಡ್ತಿರೋದು. ಬಟ್ ಯೂಸ್ ಮಾಡಾದ್ಮೇಲೆ ಗೊತ್ತಾಗುತ್ತೆ ರಿಸಲ್ಟ್ ಯಾವ ರೀತಿ ಬರುತ್ತೆ. ಹಾಗೆ ಕಸ್ಟಮರ್ ಆರ್ಡ್ರ್ ಇತ್ತು ಅಂತ ಹೇಳ್ಬಿಟ್ಟು ಒಂದು ಲೆಹಂಗಾ ಕೊಟ್ಟಿದ್ದರು. ಲೆಹಂಗಾಗಳು ತುಂಬಾ ಸ್ಟಿಚ್ ಮಾಡ್ತಿದ್ದೀನಿ. ಬಟ್ ಕೆಲವೊಂದಿಷ್ಟು ಲೆಹಂಗಾಗಳನ್ನ ಟೈಮ್ ಇದ್ದಾಗ ಶೂಟ್ ಮಾಡಿ ಮತ್ತೆ ಹಾಕ್ತೀನಿ ಅಷ್ಟೇ. ಬಟ್ ಟೈಮ್ ಇಲ್ದಲೇ ಇದ್ದಿದ್ದರಿಂದ, ಟೈಮ್ ಹಬ್ಬಗಳ ಟೈಮಲ್ಲಿ ತುಂಬ ಲೆಹಂಗಾಗಳನ್ನ ಸ್ಟಿಚ್ ಮಾಡ್ತೀನಿ. ಆದರೆ ಟೈಮ್ ಇಲ್ದಲೇ ಇರೋದ್ರಿಂದ ಹಾಗೆ ಕೊಟ್ಟು ಕಳಿಸ್ಬಿಡ್ತೀನಿ. ಇದನ್ನು ಜಸ್ಟು ಯಾವುದೇ ರೀತಿ ಸ್ಟಿಚ್ ಆಗಿಲ್ಲ, ಬಟ್ ಫ್ಲೀಟ್ ಮಾತ್ರ ಕೂರಿಸಿರೋದು. ಫಸ್ಟು ಈ ರೀತಿಯಾಗಿ ಫ್ಲೀಟ್ಗಳನ್ನ ಕೂರಿಸ್ಕೊಂಡ್ರೆ ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಫ್ಲೀಟ್ ಮಾಡಿದೆ. ಫೈನಲ್ ಔಟ್ಪುಟ್ ಹೇಗೆ ಬರುತ್ತೆ ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಹಾಗೆ ಬ್ಲೌಸ್ನ ಯಾವ ರೀತಿ ರೆಡಿ ಮಾಡಿದೆ ಅನ್ನೋದನ್ನ. ಹಾಗೆ ಇವತ್ತು ಸಿಂಪಲಾಗಿ ಇಡ್ಲಿ ಮತ್ತು ಸಾಂಬಾರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಬೇಳೆ ಮತ್ತು ತೊಗರಿಬೇಳೆ ಮತ್ತು ಹೆಸರು ಬೇಳೆನ ಬೇಯಿಸಿ ನೀಟಾಗಿ ಮ್ಯಾಶ್ ಮಾಡೋ ಥರ ಇಟ್ಕೊಂಡೆ. ಹಾಗೆ ಒಂದರಲ್ಲಿ ಹುಣ್ಸೆಹಣ್ಣ ನೆನೆಸಿ, ಹಾಗೆ ಇಡ್ಲಿ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು. ಹಾಗೆ ಇಡ್ಲಿ ಅಂತೂ ಬೇಗನೆ ಆಗುತ್ತೆ, 5-10 ನಿಮಿಷದಲ್ಲೆಲ್ಲ ಇಡ್ಲಿ ಮತ್ತು ಸಾಂಬಾರು ರೆಡಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಈಗ ಒಂದು ವಾರದಲ್ಲಿ ಒಂದ್ಸಲ ಏನಾದರೂ ಮಾಡ್ತೀನಿ. ಫೈನಲಾಗಿ ತಿಂಡಿ ಕೂಡ ರೆಡಿ ಮಾಡಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ನ ಮಾಡ್ತಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ನ ಮಾಡಿ, ಹಾಗೆ ಇದೇ ರೀತಿ ಸಪೋರ್ಟ್ನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.